ಅವ್ರಿಗೆ ಅನುಕೂಲ ಆಗುತ್ತೆ ಅವರು ರಾಜಕೀಯಕ್ಕೋಸ್ಕರ ವಿರೋಧ ಮಾಡ್ತಾರೆ ಎಲ್ಲ ಪಕ್ಷದವರೂ ಎ ಡಿ ಎಂ ಕೆ ಇರ್ಬೋದು ಡಿ ಎಂ ಕೆ ಇರ್ಬೋದು ಅಥವಾ ಇನ್ನೊಂದು ಯಾವ್ಯಾವ ಎರಡೆರಡು ಫ್ಯಾಕ್ಷನ್ ಮೂರು ಮೂರು ಫ್ಯಾಕ್ಷನ್ಗಳಾಗಿದ್ದಾವೆ ಆ ಅವು ಇರ್ಬೋದು ಅವೆಲ್ಲವೂ ಕೂಡ ರಾಜಕೀಯಕ್ಕೋಸ್ಕರ ವಿರೋಧ ಮಾಡೋದು ತಮಿಳ್ನಾಡಿನಲ್ಲಿ ಎಲ್ಲರೂ ಈಗ ನಿಮ್ಮ ಫ್ರೆಂಡ್ ಅಲ್ಲ ಸರ್ ಅವರು

ಕ್ಲೋಸ್ ಫ್ರೆಂಡ್ಸ್ ಫರ್ಟಿಲಿಟಿ ಒಂದು ಲಕ್ಷಕ್ಕಿಂತ ಹೆಚ್ಚು ಸಂತೃಪ್ತ ದಂಪತಿಗಳ ವಿಶ್ವಾಸ ಅಪಾಯಿಂಟ್ಮೆಂಟ್ ಗಾಗಿ ಈಗಲೇ ಕರೆ ಮಾಡಿ ಸೆವೆನ್ ಏಟ್ ಟು ಫೈವ್ ಏಟ್ ನೈನ್ ತ್ರೀ ಸಿಕ್ಸ್ ಜೀರೋ ಫೈವ್ ಹೇಳಿದ್ರಿ ಸುಮ್ನೆ ಏನೋ ಹೇಳ್ಬೇಕು ಹೇಳ್ತೀರಿ ಅಷ್ಟೇ ನಮಗೂ ಡಿ ಎಂ ಕೆ ಅವರು ಅಲೆಯನ್ಸ್ ಇರ್ಬೋದು ಅವ್ರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಹೇಳಿ ಬುದ್ಧಿವಾದ ಅವ್ರಿಗೆ ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ರೆ ನಿಮ್ಗೆ ಮಾನ ಮರ್ಯಾದೆ ಇಲ್ಲ ಅಂತ ಹೇಳಿ ಅವ್ರಿಗೆ ನೀವು ಹೇಳಿ ಬಿಜೆಪಿ ಹೇಳಿ ಮಾತಾಡೋಣ ಮಾಡಿದ್ರಿ ಬಿಜೆಪಿ ಪೊಲಿಟಿಕಲ್ ಬಾಧೆ ಅನೂರ್ಗೆ ನಾಲ್ಕು ಪಾಯಿಂಟ್ ಏಳು ಐದು ಟಿ ಎಂ ಸಿ ಪರ್ಸು ಪ್ಲಸ್ ಕನ್ಸಂಪ್ಟಿವ್ ನಾನ್ ಕನ್ಸಂಪ್ಟಿವ್ ಯೂಸಲ್ಲಿ ಕ್ಯಾಲ್ಕುಲೇಷನ್ ಪ್ರಕಾರ ಒಂದು ಇಪ್ಪತ್ತೈದು ಟಿ ಎಮ್ ಸಿ ಅಂದರೆ ಸುಮಾರು ನಲವತ್ತು ಟಿಎಂಸಿ ಅಷ್ಟು ನೀರು ನಮಗೆ ಸಿಕ್ಕಿದೆ ಜಸ್ಟಿಫಿಕೇಶನ್ ಇದೆ ನಮಗೆ ಮೇಕೆದಾಟು ಮಾಡ್ಲಿಕ್ಕೆ ಹೀಗಾಗಿ ನಾವು ಮೇಕೆದಾಟು ಮಾಡಬೇಕು ಅಂತ ನಾವು ಮಾಡಿದೀವಿ ಆನ್ ಮೆರಿಟ್ ವಿರೋಧ ಪಕ್ಷ ನಾಯಕರ ಅವ್ರ ಮೆರಿಟ್ ಹಾಗಾಗಿ ನೀವು ಹೋಗಿ ಕೇಂದ್ರ ಸರ್ಕಾರಕ್ಕೆ ಮನವೊಲಿಸ್ರಿ ಅಬ್ಜೆಕ್ಷನ್ ಹಾಕಿರೋ ನಿಮ್ ಫ್ರೆಂಡ್ ಕೇಂದ್ರ ಸರ್ಕಾರ ಕನ್ವೆನ್ಸ್ ಮಾಡಿಕೊಂಡ ನಾಲ್ವರು ಮಾಡಿಕ್ಕೆ ಅವರು ಸರ್ಕಾರ ಲೋಕ ಲಾರ್ಡ್ 19 ಯಾರು ಯಾರು ಅಪ್ಸಿ ಡಾಮಿಲೇ ಆದೇಶದ ಮೇಲೆ ಅವರು ಪಿಲಾಕಿದ್ರು ನಾವು ಅಪೀಲ್ ಆದ್ತೀವಿ ಯಾರು ಯಾರು ಡಾಮಿಲೇ ಕೆಎನ್ಎಸ್ ಪಾರ್ಟಿ ತರೇ ನಿದ್ರೋಸ್ ರಿವೈಸ್ ಕರ್ಮ ಲಾರ್ಡ್ ಆದ್ಬೇಕು ರಿವೈಸ್ ರಿವೈಸ್ಡ್ ಟ್ರಿಬಿನಲ್ ಆರ್ಡರ್ ಪ್ರಕಾರ ನಮಗೆ 284.75 ಟಿಎಂಸಿ ಸಿಕ್ಕಿದೆ ಅಂದ್ರೆ ಮೊದಲಿನಗಿಂತ ಅಲ್ಮೋಸ್ಟ್ 18 ಟಿಎಂಸಿ ಜಾಸ್ತಿ ಸಿಕ್ತೋ ರಿಲೀಸ್ 199 192 ದೆತ್ತು ಒನ್ ಸೆವೆಂಟಿ ಸೆವೆನ್ ಆಗಿದೆ ಬಿಳಿಗೊಂಡ್ಲ ಹತ್ರ ನಮ್ಗೆ ಅನುಕೂಲ ಆಗಿದೆ ಉಳುಕಿದ ನೀರನ್ನ ನಾವು ಮಾಡ್ಕೊಳ್ತೀವಂತ ಡಿ ಕೆ ಶಿವಕುಮಾರ್ ಬಹಳಷ್ಟು ಚೆನ್ನಾಗಿ ಜನಕ್ಕೆ ಅನುಕೂಲ ಆಗಲಿ ಅಂತೇಳಿ ಶಿವಕುಮಾರ್ ಒಳ್ಳೆ ಕೆಲಸ ಮಾಡ್ತಾರೆ ಅದನ್ನ ಸಪೋರ್ಟ್ ಮಾಡೋದ್ ಬಿಟ್ಟು ನೀವು ವಿರುದ್ಧ ಮಾತಾಡ್ತಿರಲ್ಲ